ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತಿನ ಈ ವಿಡಿಯೋನಲ್ಲಿ ನಾವು ವ್ಯವಕಲನ ಲೆಕ್ಕಗಳನ್ನು ಕಲಿಯೋಣ. ಇಲ್ಲಿ ನಾವು 3 ಅಂಕಿಯ ವ್ಯವಕಲನ ಲೆಕ್ಕಗಳನ್ನು ಇವತ್ತು ಕಲಿಯೋಣ. 662ರಲ್ಲಿ ನಾವು 452ನ್ನು ಕಳೆಯಬೇಕು. 2ರಲ್ಲಿ 2 ಕಳೆದರೆ 0, 6ರಲ್ಲಿ 5 ಕಳೆದರೆ 1, 6ರಲ್ಲಿ 4 ಕಳೆದರೆ 2. 519ರಲ್ಲಿ 290ನ್ನು ನಾವು ಕಳೆಯೋಣ. 9ರಲ್ಲಿ 0 ಕಳೆದರೆ 9, 1ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು 2ರ ಕೆಳಗಡೆ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 1 ಇದ್ದಿದ್ದು 11 ಆಗುತ್ತೆ. 11ರಲ್ಲಿ 9 ಕಳೆದರೆ 2, 5ರಲ್ಲಿ 2 ಹಾಗೂ ಈ ಕೈಲ 1 ಅಂದರೆ ಇದು 3 ಆಗುತ್ತೆ. 5ರಲ್ಲಿ 3 ಕಳೆದರೆ 2. 359ರಲ್ಲಿ 310ನ್ನು ಕಳೆಯಬೇಕು. 9ರಲ್ಲಿ 0 ಕಳೆದರೆ 9, 5ರಲ್ಲಿ 1 ಕಳೆದರೆ 4, 3ರಲ್ಲಿ 3 ಕಳೆದರೆ 0. ನೆಕ್ಸ್ಟ್ 663ರಲ್ಲಿ 421ನ್ನು ಕಳೆಯಬೇಕು. 3ರಲ್ಲಿ 1 ಕಳೆದರೆ 2, 6ರಲ್ಲಿ 2 ಕಳೆದರೆ 4, 6ರಲ್ಲಿ 4 ಕಳೆದರೆ 2. ನೆಕ್ಸ್ಟ್ 717ರಲ್ಲಿ 462ನ್ನು ಕಳೆಯಬೇಕು. 7ರಲ್ಲಿ 2 ಕಳೆದರೆ 5, 1ರಲ್ಲಿ 6 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 1 ಇದ್ದಿದ್ದು 11 ಆಗುತ್ತೆ. ಈ 11ರಲ್ಲಿ 6 ಕಳೆದರೆ 5, ಈ 7ರಲ್ಲಿ 4 ಹಾಗೂ ಈ ಕೈಲ 1 ಅಂದರೆ ಇದು 5, 7ರಲ್ಲಿ 5 ಕಳೆದರೆ 2. ನೆಕ್ಸ್ಟ್ 284ರಲ್ಲಿ 282ನ್ನು ಕಳೆಯಬೇಕು. 4ರಲ್ಲಿ 2 ಕಳೆದರೆ 2, 8ರಲ್ಲಿ 8 ಕಳೆದರೆ 0, 2ರಲ್ಲಿ 2 ಕಳೆದರೆ 0. ನೆಕ್ಸ್ಟ್ 519ರಲ್ಲಿ 518ನ್ನು ಕಳೆಯಬೇಕು. 9ರಲ್ಲಿ 8 ಕಳೆದರೆ 1, 1ರಲ್ಲಿ 1 ಕಳೆದರೆ 0, 5ರಲ್ಲಿ 5 ಕಳೆದರೆ 0. ನೆಕ್ಸ್ಟ್ 186ರಲ್ಲಿ 113ನ್ನು ಕಳೆಯಬೇಕು. 6ರಲ್ಲಿ 3 ಕಳೆದರೆ 3, 8ರಲ್ಲಿ 1 ಕಳೆದರೆ 7, 1ರಲ್ಲಿ 1 ಕಳೆದರೆ 0. 590ರಲ್ಲಿ 271ನ್ನು ಕಳೆಯಬೇಕು. 0ಯಲ್ಲಿ 1 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವೇನು ಮಾಡೋಣ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 1 ಕಳೆದರೆ 9, 9ರಲ್ಲಿ ಈ 7 ಹಾಗೂ ಈ ಕೈಲ 1 ಎಂದರೆ 8 ಆಗುತ್ತೆ. 9ರಲ್ಲಿ 8 ಕಳೆದರೆ 1, 5ರಲ್ಲಿ 2 ಕಳೆದರೆ 3. ನೆಕ್ಸ್ಟ್ 804ರಲ್ಲಿ 491ನ್ನು ಕಳೆಯಬೇಕು. 4ರಲ್ಲಿ 1 ಕಳೆದರೆ 3, 0ಯಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 9 ಕಳೆದರೆ 1, 8ರಲ್ಲಿ 4 ಹಾಗೂ ಈ ಕೈಲ 1 ಎಂದರೆ ಇದು 5 ಆಗುತ್ತೆ. 8ರಲ್ಲಿ 5 ಕಳೆದರೆ 3. ನೆಕ್ಸ್ಟ್ 236ರಲ್ಲಿ 117ನ್ನು ಕಳೆಯಬೇಕು. 6ರಲ್ಲಿ 7 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ನಾವು ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 6 ಇದ್ದಿದ್ದು 16 ಆಗುತ್ತೆ. ಈ 16ರಲ್ಲಿ 7 ಕಳೆದರೆ 9, 3ರಲ್ಲಿ 2 ಕಳೆದರೆ 1, 2ರಲ್ಲಿ 1 ಕಳೆದರೆ 1. ನೆಕ್ಸ್ಟ್ 373ರಲ್ಲಿ 108ನ್ನು ಕಳೆಯಬೇಕು. 3ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 3 ಇದ್ದಿದ್ದು 13 ಆಗುತ್ತೆ. ಈ 13ರಲ್ಲಿ 8 ಕಳೆದರೆ 5, 7ರಲ್ಲಿ ಕೈಲ 1 ಕಳೆದರೆ 6, 3ರಲ್ಲಿ 1 ಕಳೆದರೆ 2. ನೆಕ್ಸ್ಟ್ 942ರಲ್ಲಿ 290ನ್ನು ಕಳೆಯಬೇಕು. 2ರಲ್ಲಿ 0 ಕಳೆದರೆ 2, 4ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 4 ಇದ್ದಿದ್ದು 14 ಆಗುತ್ತೆ. ಈ 14ರಲ್ಲಿ 9 ಕಳೆದರೆ 5, 9ರಲ್ಲಿ 2 ಹಾಗೂ ಕೈಲ 1 ಎಂದರೆ 3, 9ರಲ್ಲಿ 3 ಕಳೆದರೆ 6. ನೆಕ್ಸ್ಟ್ 804ರಲ್ಲಿ 249ನ್ನು ಕಳೆಯಬೇಕು. 4ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 4 ಇದ್ದಿದ್ದು 14 ಆಗುತ್ತೆ. ಈ 14ರಲ್ಲಿ 9 ಕಳೆದರೆ 5, 0ಯಲ್ಲಿ 4 ಹಾಗೂ ಕೈಲ 1 ಎಂದರೆ 0ಯಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 5 ಕಳೆದರೆ 5, 8ರಲ್ಲಿ 2 ಹಾಗೂ ಈ ಕೈಲ 1 ಅಂದರೆ ಇದು 3 ಆಗುತ್ತೆ. 8ರಲ್ಲಿ 3 ಕಳೆದರೆ 5. ನೆಕ್ಸ್ಟ್ 380ರಲ್ಲಿ 192ನ್ನು ಕಳೆಯಬೇಕು. 0ಯಲ್ಲಿ 2 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಇಲ್ಲಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 2 ಕಳೆದರೆ 8, 8ರಲ್ಲಿ ಈ 9 ಹಾಗೂ ಈ ಕೈಲ 1 ಎಂದರೆ 8ರಲ್ಲಿ 10 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 8 ಇದ್ದಿದ್ದು 18 ಆಗುತ್ತೆ. ಈ 18ರಲ್ಲಿ 10 ಕಳೆದರೆ 8, 3ರಲ್ಲಿ 2 ಕಳೆದರೆ 1. ನೆಕ್ಸ್ಟ್ 410ರಲ್ಲಿ 185ನ್ನು ಕಳೆಯಬೇಕು. 0ಯಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ನಾವು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 5 ಕಳೆದರೆ 5, 1ರಲ್ಲಿ 8 ಹಾಗೂ ಈ ಕೈಲ 1 ಎಂದರೆ 9 ಆಗುತ್ತೆ. 1ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಈ 1 ಇದ್ದಿದ್ದು 11 ಆಗುತ್ತೆ. ಈ 11ರಲ್ಲಿ 9 ಕಳೆದರೆ 2, 4ರಲ್ಲಿ ಈ 1 ಹಾಗೂ ಈ ಕೈಲ 1 ಎಂದರೆ 4ರಲ್ಲಿ 2 ಕಳೆದರೆ 2. ನೆಕ್ಸ್ಟ್ 506ರಲ್ಲಿ 359ನ್ನು ಕಳೆಯಬೇಕು. 6ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಹಾಗಾಗಿ ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 6 ಇದ್ದಿದ್ದು 16 ಆಗುತ್ತೆ. ಈ 16ರಲ್ಲಿ 9 ಕಳೆದರೆ 7, 0ಯಲ್ಲಿ 6 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ.
ಇದು 0 ಇದ್ದಿದ್ದು 10 ಆಗುತ್ತೆ. 10ರಲ್ಲಿ 6 ಕಳೆದರೆ 4, 5ರಲ್ಲಿ 3 ಹಾಗೂ ಈ ಕೈಲ 1 ಎಂದರೆ 4, 5ರಲ್ಲಿ 4 ಕಳೆದರೆ 1. ನೆಕ್ಸ್ಟ್ 142ರಲ್ಲಿ 139ನ್ನು ಕಳೆಯಬೇಕು. 2ರಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 2 ಇದ್ದಿದ್ದು 12 ಆಗುತ್ತೆ. ಈ 12ರಲ್ಲಿ 9 ಕಳೆದರೆ 3, 4ರಲ್ಲಿ 3 ಹಾಗೂ ಈ ಕೈಲ 1 ಎಂದರೆ 4ರಲ್ಲಿ 4 ಕಳೆದರೆ 0, 1ರಲ್ಲಿ 1 ಕಳೆದರೆ 0. ನೆಕ್ಸ್ಟ್ 226ರಲ್ಲಿ 146ನ್ನು ಕಳೆಯಬೇಕು. 6ರಲ್ಲಿ 6 ಕಳೆದರೆ 0, 2ರಲ್ಲಿ 4 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 2 ಇದ್ದಿದ್ದು 12 ಆಗುತ್ತೆ. 12ರಲ್ಲಿ 4 ಕಳೆದರೆ 8, 2ರಲ್ಲಿ 1 ಹಾಗೂ ಕೈಲ 1 ಎಂದರೆ 2ರಲ್ಲಿ 2 ಕಳೆದರೆ 0. ನೆಕ್ಸ್ಟ್ 350ರಲ್ಲಿ 279ನ್ನು ಕಳೆಯಬೇಕು. 0ಯಲ್ಲಿ 9 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. 10ರಲ್ಲಿ 9 ಕಳೆದರೆ 1, 5ರಲ್ಲಿ 7 ಹಾಗೂ 1 ಎಂದರೆ 5ರಲ್ಲಿ 8 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 5 ಇದ್ದಿದ್ದು 15 ಆಗುತ್ತೆ. ಈ 15ರಲ್ಲಿ 8 ಕಳೆದರೆ 7, 3ರಲ್ಲಿ 2 ಹಾಗೂ ಈ ಕೈಲ 1 ಎಂದರೆ 3ರಲ್ಲಿ 3 ಕಳೆದರೆ 0. ನೆಕ್ಸ್ಟ್ 923ರಲ್ಲಿ 613ನ್ನು ಕಳೆಯಬೇಕು. 3ರಲ್ಲಿ 3 ಕಳೆದರೆ 0, 2ರಲ್ಲಿ 1 ಕಳೆದರೆ 1, 9ರಲ್ಲಿ 6 ಕಳೆದರೆ 3. ನೆಕ್ಸ್ಟ್ 659ರಲ್ಲಿ 654ನ್ನು ಕಳೆಯಬೇಕು. 9ರಲ್ಲಿ 4 ಕಳೆದರೆ 5, 5ರಲ್ಲಿ 5 ಕಳೆದರೆ 0, 6ರಲ್ಲಿ 6 ಕಳೆದರೆ 0. ನೆಕ್ಸ್ಟ್ 890ರಲ್ಲಿ 655ನ್ನು ಕಳೆಯಬೇಕು. 0ಯಲ್ಲಿ 5 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 0 ಇದ್ದಿದ್ದು 10 ಆಗುತ್ತೆ. ಈ 10ರಲ್ಲಿ 5 ಕಳೆದರೆ 5, 9ರಲ್ಲಿ ಈ 5 ಹಾಗೂ ಈ ಕೈಲ 1 ಎಂದರೆ 9ರಲ್ಲಿ 6 ಕಳೆದರೆ 3, 8ರಲ್ಲಿ 6 ಕಳೆದರೆ 2. ನೆಕ್ಸ್ಟ್ 322ರಲ್ಲಿ 162ನ್ನು ಕಳೆಯಬೇಕು. 2ರಲ್ಲಿ 2 ಕಳೆದರೆ 0, 2ರಲ್ಲಿ 6 ಕಳೆಯಲಿಕ್ಕೆ ಬರಲ್ಲ, ಒಂದು ಕೈಲವನ್ನು ತೆಗೆದುಕೊಳ್ಳೋಣ. ಇದು 2 ಇದ್ದಿದ್ದು 12 ಆಗುತ್ತೆ. ಈ 12ರಲ್ಲಿ 6 ಕಳೆದರೆ 6, 3ರಲ್ಲಿ 2 ಕಳೆದರೆ 1. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದರೆ ನನ್ನ ವಿಡಿಯೋವನ್ನು ಲೈಕ್ ಹಾಗೂ ಶೇರ್ ಮಾಡಿ ಹಾಗೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ.